ಈಗ ಭಾರತದಲ್ಲಿ ಹುಟ್ಟಿರ್ತಕ್ಕಂತಹ ಪ್ರಜೆ ಏನಿರ್ತಾನೆ ಅವನು ಭಾರತದ ಯಾವುದೇ ಭಾಗದಲ್ಲಿ ಹೋಗಿ ಕೆಲಸ ಮಾಡೋದ್ರೆ ಮಾಡಬೇಕು ಅಂತ
ಅಂದರೆ ಸ್ವಾತಂತ್ರ್ಯಕ್ಕೂ ಮತ್ತು ಸ್ವೇಚ್ಛಾಚಾರಕ್ಕೂ ವ್ಯತ್ಯಾಸಗಳಿವೆ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಕರ್ನಾಟಕದಾದ್ಯಂತ ನಾರಾಯಣ ಗೌಡರ ಒಂದು ಕರೆ ಏನಿತ್ತು, ಆ ಕರೆಗೆ ಇವತ್ತು ಬಾಗಲಕೋಟೆಯಲ್ಲಿಯೂ ಸಹ ಅದರ ಒಂದು ಬಿಸಿ ಇವತ್ತು ಬಾಗಲಕೋಟೆಗೆ ತಟ್ಟಿದೆ. ಆ ಬಾಗಲಕೋಟೆಯ ಕರವೇ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಧರ್ಮಂತಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಮಾತನಾಡ್ತಾರೆ. ಏನಿದು, ಯಾವ ತರ ಏನ್ ಕರೆ ಇದು, ನಾರಾಯಣಗೌಡರು ನಿಜಕ್ಕೂ ಯಾವ ತರ ಹೋರಾಟವನ್ನ ಇವತ್ತು ಕೈಗೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಆ ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಬೃಹತ್ ಒಂದು ಪ್ರತಿಭಟನೆಯನ್ನ ನಾರಾಯಣಗೌಡರು ಕರೆಯನ್ನ ಕೊಟ್ಟಿದ್ದಾರೆ. ಸೊ ಪ್ರತಿ ಜಿಲ್ಲೆಯಲ್ಲಿ ಈ ಒಂದು ಹೋರಾಟ ನಡೀತಾ ಇದೆ. ಸರ್, ಏನು ಈ ರೂಪರೇಷೆ ಹೇಗಿರುತ್ತೆ?
ಇದು ಆರಂಭಿಕ ಎಚ್ಚರಿಕೆ. ಈ ಮುಂಚೆ ಕೂಡ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಸರೋಜಿನಿ ಮಹಿಷಿಯವರ ವರದಿಯನ್ನು, ಅಂದರೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಅತ್ಯಂತ ಹೊರ ರಾಜ್ಯದವರ ವಲಸೆಯನ್ನು ವಲಸೆಯನ್ನು ಕಂಡು ಬೇಸತ್ತು ಜನರು ಜನರ ವಿರೋಧವನ್ನು ಕಂಡು ರಾಮಕೃಷ್ಣ ಹೆಗಡೆಯವರು ಸ ಡಾಕ್ಟರ್ ಸರೋಜಿನಿ ಸರೋಜಿನಿ ಮಹಿಷಿಯವರ ಮೂಲಕ ನೇತೃತ್ವದ ಒಂದು ಸಮಿತಿಯನ್ನು ಮಾಡಿ ವರದಿ ತೆಗೆದುಕೊಳ್ಳಿಕ್ಕೆ ಹೇಳಿದರು. ಆ ವರದಿ ಪ್ರಕಾರ ಈ ವಲಸೆ ಅತ್ಯಂತ ಭೀಕರವಾಗಿದ್ದು ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗುವಂಥ ಮಟ್ಟಕ್ಕಿದೆ ಅಂತ ಅದು ತೊಂಬತ್ತರ ದಶಕದಲ್ಲೇ ವರದಿ ಬಂದ ನಂತರ ಆ ವರದಿಯನ್ನು ಜಾರಿ ಮಾಡಲಿಕ್ಕೆ ರಾಮಕೃಷ್ಣ ಹೆಗಡೆ ಅವರು ಹಿಂದೇಟು ಹಾಕ್ಬಿಟ್ರು. ಅದು ಯಾವ ರೀತಿಯ ರಾಷ್ಟ್ರೀಯ ಒತ್ತಡ ಇತ್ತೋ ಅಥವಾ ಆಂತರಿಕ ಒತ್ತಡ ಇತ್ತೋ ಗೊತ್ತಿಲ್ಲ. ಆವಾಗಿಂದ ಸರೋಜಿನಿ ಮಹಿಷಿ ವರದಿ ಕನ್ನಡಿಗರ ಪರವಾದಂಥ ವರದಿ ಇಲ್ಲಿವರೆಗೂ ಅದು ಮೂಲೆಗುಂಪಾಗೇ ಉಳಿದಿದೆ. ಅದನ್ನು ಜಾರಿ ತರುವಂಥ ಪ್ರಯತ್ನವನ್ನು ಯಾವ ಸರ್ಕಾರಗಳು ಮಾಡಿ ಸರ್ಕಾರಗಳು ಮಾಡಲಿಲ್ಲ. ಅದಾದ ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಹುಟ್ಟುಕೊಂಡ ನಂತರ ನಿರಂತರವಾಗಿ ಎಲ್ಲ ಸರ್ಕಾರಗಳನ್ನ ಎಚ್ಚರಿಸ್ತಾ ಬಂತು. ಆದರೆ ನಾವು ನೋಡ್ತಾ ಬಂದಂಗೆ ಮೊದಲು ಆಂಧ್ರ ಮತ್ತು ಆಂಧ್ರ, ಕೇರಳ ಮತ್ತು ತಮಿಳುನಾಡುಗಳ ವಲಸೆ ಹೆಚ್ಚಾಗಿತ್ತು. ಈ ಹಿಂದೆ ತಮಿಳ್ನಾ ತಮಿಳುನಾಡಿನವರು ಕೆಲವು ಜನರು, ನಾವು ಬ ಇಪ್ಪತ್ತೈದೇ ಪ ಪ್ರತಿಶತ ಜನ ಕನ್ನಡಿಗರು ಮಾತ್ರ ಬೆಂಗಳೂರಿನಲ್ಲಿರೋದು, ಉಳಿದವರೆಲ್ಲ ನಾವು ಬೇರೆ ಭಾಷೆಯವರೇ ಇದ್ದೀವಿ, ಆದ ಕಾರಣಕ್ಕೆ ಬೆಂಗಳೂರನ್ನು ರಾಜಧಾನಿ ಮಾಡಬೇಡಿ, ಬೆಂಗಳೂರನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಘೋಷಣೆ ಮಾಡಬೇಕು ಅಂತ ರಾಷ್ಟ್ರಪತಿಗೆ ಮನವಿ ಕೊಟ್ಟಿದ್ರು. ಅಂತಹ ದುರಂತ ವ್ಯವಸ್ಥೆಯನ್ನು ನೋಡಿದ್ವಿ. ಈಗ ಉತ್ತರ ಭಾರತದ ವಲಸೆ ಕೂಡ ಅತ್ಯಂತ ವೇಗವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ನಡೀತಾ ಇದೆ. ನೀವು ಎಲ್ಲೇ ಹೋದರೂ ಕನ್ನಡ ಬರದೇ ಇರೋ, ಕೇವಲ ಹಿಂದಿ ಮಾತನಾಡುವಂತಹ ಕಾ ಕೂಲಿ ಕಾರ್ಮಿಕನಿಂದ ಹಿಡಿದು ಉದ್ಯಮಿಗಳವರೆಗೂ ಎಲ್ಲರೂ ಹಿಂದಿ ಹಿಂದಿ ಭಾಷಿಕರೇ ಇದ್ದಾರೆ. ಈಗ ಉತ್ತರ ಭಾರತದವರೇ ಅತಿ ಹೆಚ್ಚು ಕರ್ನಾಟಕವನ್ನು ಆವರಿಸ್ಕೊಳ್ತಿದ್ದಾರೆ. ಒಂದು ಟೀ ಮಾರೋದ್ರಿಂದ ಹಿಡಿದು ದೊಡ್ಡ ದೊಡ್ಡ ಬಂಗಾರದ ಅಂಗಡಿ, ಚಿನ್ನದ ಅಂಗಡಿವರೆಗೂ ಅವರೇ ಆವರಿಸ್ಕೊಳ್ಳುತ್ತಿರೋದು. ಇದನ್ನೆಲ್ಲ ನೋಡಿದ್ರೆ ಮುಂದೊಂದು ದಿನ ಕರ್ನಾಟಕದಲ್ಲಿ ಕನ್ನಡಿಗರು ಜೀತದಾಳಗಳಾಗ್ತಾರೆ, ಅವು ಹೊರ ರಾಜ್ಯದವರೇ ನಮ್ಮನ್ನು ಆಳುವಂಥ ಪರಿಸ್ಥಿತಿ ಬರುತ್ತೆ. ಆದ ಕಾರಣಕ್ಕೆ ಸರ್ಕಾರವನ್ನು ಎಚ್ಚರಿಸಬೇಕು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಈಗಿರುವಂಥ ಸಚಿವ ಸಂಪುಟ ಸಮ ಸಂಪೂರ್ಣ ಎರಡುನೂರ ಇಪ್ಪತ್ನಾಲ್ಕು ಜನ ಶಾಸಕರು ಜೊತೆಗೆ ಇಪ್ಪತ್ತೆಂಟು ಜನ ಸಂಸದರು ಕನ್ನಡಿಗರಿದ್ದೀರಿ. ಇದೇ ರೀತಿ ವಲಸೆಗೆ ನೀವು ದಾರಿ ಮಾಡಿಕೊಡ್ತಾ ಹೋದರೆ, ಒಂದು ಕಾಯ್ದೆಯನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ದಾಸರಾಗ್ತೀರಿ. ಹೊರ ರಾಜ್ಯದಿಂದ ಬಂದವರೇ ನಮ್ಮನ್ನು ಆಳ್ತಾರೆ, ನಮ್ಮ ಮುಖ್ಯಮಂತ್ರಿಗಳಾಗ್ತಾರೆ, ಶಾಸಕರಾಗ್ತಾರೆ, ಉದ್ಯಮಿಗಳಾಗ್ತಾರೆ, ಸಂಸದರಾಗ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ತಕ್ಷಣವೇ ಸಿ ಸಿ ಮತ್ತು ಡಿ ದರ್ಜೆ ಹುದ್ದೆಗಳಿಗೆ, ಅದು ಖಾಸಗಿಯಾಗಲಿ, ಸರ್ಕಾರಿ ವಲಯಗಳಲ್ಲಾಗಲಿ, ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಾಗಲಿ, ಸಿ ಮತ್ತು ಡಿ ದರ್ಜೆ ಹುದ್ದೆಗಳಲ್ಲಿ ನೂರಕ್ಕೆ ನೂರು ಪ್ರತಿಶತ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು. ಇನ್ನು ಸಿ ಮತ್ತು ಡಿ ದರ್ಜೆ ಹೊರತಾಗಿ ಇರುವಂಥ ಉನ್ನತ ದರ್ಜೆ ಹುದ್ದೆಗಳಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕದ ಕೊಡುವಂಥ ಯಾವುದೇ ಉದ್ಯೋಗವಾಗಲಿ ಅದರಲ್ಲಿ ತೊಂಬತ್ತು ಪ್ರತಿಶತ ಕನ್ನಡಿಗರಿಗೆ ಉದ್ಯೋಗವನ್ನು ಮೀಸಲಾಗಿಡಬೇಕು. ಈ ಥರದ ಎಲ್ಲ ಅಂಶಗಳನ್ನು ಒಳಗೊಂಡಂಥ ಸಮಗ್ರ ಕಾಯ್ದೆಯನ್ನು ತ ರೂಪಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಇಂದು ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ಆದೇಶದಂತೆ ಜ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ. ಇದು ಕೇವಲ ಆರಂಭಿಕ ಎಚ್ಚರಿಕೆ ಮಾತ್ರ. ಇನ್ನು ಜುಲೈ ಹತ್ತರ ಒಳಗೆ ರಾಜ್ಯ ಸರ್ಕಾರ ಈ ಕುರಿತು ಪ್ರತಿಕ್ರಿಯಿಸದೇ ಇದ್ದರೆ, ಕ್ರಮ ತೆಗೆದುಕೊಳ್ಳದೇ ಇದ್ದರೆ, ಹೆಜ್ಜೆ ಇಡದೇ ಇದ್ದರೆ ಡಿಸೆಂಬರ್ ಇಪ್ಪತ್ತೇಳರ ಹೋರಾಟ ಇಡೀ ರಾಜ್ಯಕ್ಕೆ ನೆನಪಿದೆ. ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಮತ್ತು ಗೃಹ ಸಚಿವರಿಗೂ ಅದು ಎಂಥ ಎಂಥ ಪೆಟ್ಟು ಏಟು ಕೊಟ್ಟಿದೆ ಅಂತನೂ ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಮತ್ತೆ ಮತ್ತೆ ಏಟು ತಿನ್ನುವಂಥ ಕೆಲಸವನ್ನು ಮಾಡಬೇಡಿ. ನಾವು ಕನ್ನಡದ ಕನ್ನಡಿಗರಿಗಾಗಿ, ಕನ್ನಡ ಕರ್ನಾಟಕಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ಪುರಸ್ಕರಿಸಿ ನೀವು ಆದಷ್ಟು ಬೇಗ ಕಾಯ್ದೆಯನ್ನು ತರಬೇಕಂತ ಒತ್ತಾಯ ಮಾಡ್ತೀನಿ. ಇಲ್ಲದೆ ಹೋದರೆ ಮತ್ತೊಮ್ಮೆ ಕರ್ನಾಟಕ ಕರ್ನಾಟಕ ಐತಿಹಾಸಿಕ ಹೋರಾಟಕ್ಕೆ ಸಾಕ್ಷಿಯಾಗಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಭಾರತದಲ್ಲಿ ಹುಟ್ಟಿರ್ತಕ್ಕಂತಹ ಪ್ರಜೆ ಏನಿರ್ತಾನೆ ಅವನು ಭಾರತದ ಯಾವುದೇ ಭಾಗದಲ್ಲಿ ಹೋಗಿ ಕೆಲಸ ಮಾಡೋದ್ರೆ ಮಾಡಬೇಕು ಅಂತ ಅಂದ್ರೆ, ಈಗ ನಾವು ಕರ್ನಾಟಕದಲ್ಲಿ ಇದ್ಕೊಂಡು, ಅಂದ್ರೆ ಕರ್ನಾಟಕದಲ್ಲಿ ಹುಟ್ಟಿದ್ವಿ, ಹುಟ್ಟಿ ದೆಹಲಿಯಲ್ಲಿ ಹೋಗಿ ಕೆಲಸ ಮಾಡ್ಬೋದು, ಅಂದ್ರೆ ಭಾರತದ ಪ್ರಜೆ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ನಿಯಮ ಇದೆ ಅಥವಾ ಸಂವಿಧಾನ ಹೇಳುತ್ತೆ. ಸೊ ಈಗ ಅದಕ್ಕೆ ಸ್ವಲ್ಪ ಏನಾದರೂ ವಿರುದ್ಧ ಆಗುತ್ತಾ ಇದು ಈಗ ಹೋರಾಟ ಅಂತ?
ಆ ಥರ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಯಾಕಂದರೆ ಸ್ವಾತಂತ್ರ್ಯಕ್ಕೂ ಮತ್ತು ಸ್ವೇಚ್ಛಾಚಾರಕ್ಕೂ ವ್ಯತ್ಯಾಸಗಳಿವೆ. ಸ್ವಾತಂತ್ರ್ಯ ಅಂತಂದರೆ ನಮ್ಮ ಹಕ್ಕನ್ನು ಚಲಾಯಿಸೋದು, ನಾವು ಅಂದುಕೊಂಡಂತೆ ಇರಬಹುದು. ಆದರೆ ನಾವು ಅಂದುಕೊಂಡಂತೆ ಇರೋದು ಇನ್ನೊಬ್ಬರಿಗೆ ಧಕ್ಕೆ ಆಗುತ್ತೆ ಅಂತಂದಾಗ ಅದು ಸ್ವೇಚ್ಛಾಚಾರ, ಅದು ಉಲ್ಲಂಘನೆ ಅಂತ ಹೇಳ್ತೀವಿ. ಅದೇ ರೀತಿ ಭಾರತದಲ್ಲಿ ಹುಟ್ಟಿದವರು ಭಾರತದ ಯಾವುದೇ ರಾಜ್ಯದಲ್ಲಿ ಬದುಕು ಕಟ್ಕೋಬೋದು, ಇರಬಹುದು, ಉದ್ಯಮವನ್ನು ಮಾಡ್ಬೋದು ಅಂತನ್ನೋದು ಕಾಯ್ದೆಯಲ್ಲಿದೆ, ಸಂವಿಧಾನದಲ್ಲೂ ಇದೆ. ಆದರೆ ಅದು ಅಲ್ಲಿನ ಸ್ಥಳೀಯ ಸ್ಥಳೀಯರ ಹಕ್ಕುಗಳನ್ನು, ಉದ್ಯಮಗಳನ್ನು, ಬದುಕನ್ನು ಕಿತ್ತುಕೊಂಡು ಮಾಡುವಂಥದ್ದಾಗಬಾರ್ದು. ಈ ಉತ್ತರ ಭಾರತದ ಅತಿಯಾದ ಜನಸಂಖ್ಯೆಯ ಜನಸಂಖ್ಯೆ ಏರಿಕೆಯಿಂದ, ಸ್ಫೋಟದಿಂದ ಅವರೆಲ್ಲರೂ ಉದ್ಯೋಗದ ಕೊರತೆ ಉಂಟಾಗಿ ದಕ್ಷಿಣ ಭಾರತಕ್ಕೆ ಬರ್ತಾರೆ. ನಮ್ಮವರು ಹತ್ತು ಸಾವಿರ ಸಂಬಳಕ್ಕೆ ಹೋಗುವಂಥ ಕೆಲಸ ಅವರು ಐದು ಸಾವಿರಕ್ಕೆ ಮಾಡ್ತಾರೆ. ಈ ಥರದ ಐದು ಸಾವಿರ ಸಂಬಳಕ್ಕೆ ಒಬ್ಬ ಕೆಲಸಗಾರ ಸಿಗ್ತಾನೆ ಅನ್ನೋ ಕಾರಣಕ್ಕೆ ನಮ್ಮವರೇ ನಮ್ಮ ಕನ್ನಡಿಗರನ್ನ ಕೆಲಸದಿಂದ ಹೊರಗಡೆ ಹಾಕಿ ಉತ್ತರ ಭಾರತೀಯರನ್ನ ಕೆಲಸಕ್ಕೆ ಇಟ್ಕೊತಾರೆ. ನಮ್ಮವರೇ ಮಾಲೀಕರೇ ಹಿಂದಿಯಲ್ಲಿ ಕೆಲಸಗಾರರ ಜೊತೆ ಮಾತನಾಡ್ತಾರೆ. ಈ ಥರದ ದುರಾವಸ್ಥೆಗೆ ನಾವೇ ಈಡು ಮಾಡಿಕೊಡ್ತಾ ಇದ್ವಿ. ಇದು ನಿಲ್ಲಬೇಕು ಅಂತಂದರೆ ಕಾಯ್ದೆನೇ ಬರಬೇಕು. ಹೇಗೆ ಈ ಹಿಂದೆ ಸಾಂಕ್ರಾಮಿಕ ರೋಗ ಬಂದಿತ್ತು, ಕೋವಿಡ್ನಿಂದ ನಾವು ಸಾಯ್ತೀವಿ, ಅದರಿಂದ ನಮ್ಗೆ ಅಪಾಯ ಇದೆ ಅಂತ ಗೊತ್ತಿದ್ರು ಕೂಡ ನಾವು ಮಾಸ್ಕ್ ಹಾಕೊಳ್ಳದೆ ಇದ್ರೆ ಎರಡುನೂರು ರೂಪಾಯಿ ದಂಡ ಕಟ್ತಿತ್ತು ಸರ್ಕಾರ. ಅದೊಂದು ಕಾಯ್ದೆ ಆಗಿತ್ತಲ್ಲ, ಅದೇ ರೀತಿ ಇದು ಕೂಡ ಕಾಯ್ದೆ ಆಗಬೇಕು. ಅವಾಗ ಮಾತ್ರ ಕನ್ನಡಿಗರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇನ್ನು ಪ್ರತಿ ಜಿಲ್ಲೆಯಲ್ಲೂ ಈ ಹೋರಾಟ ನಡೆಯುತ್ತೆ. ಇನ್ನು ನಂತರ ದಿನಗಳಲ್ಲಿ ಮುಂದಿನ ಒಂದು ಹೆಜ್ಜೆ ಹೇಗಿರುತ್ತೆ ಅಂತ?
ಮುಂದಿನ ಹೆಜ್ಜೆ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದಂತೆ ಇರುತ್ತೆ. ಅದು ಯಾವುದೇ ರೀತಿ ಹೋರಾಟ ಮಾಡಲಿಕ್ಕೆ ರಾಜ್ಯಾಧ್ಯಕ್ಷರು ಹೇಳಿದರು, ಆ ರೀತಿ ಹೋರಾಟ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ಘಟಕ ನಮ್ಮೆಲ್ಲ ಸಮಸ್ತ ಕರವೇ ಸೇನಾನಿಗಳು ತಯಾರಾಗಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
Thank you. ಇದಿಷ್ಟು ಬಸವರಾಜ ಧರ್ಮಂತಿ ಅವರ ಮಾತುಗಳಾಗಿತ್ತು. ಅಂದ್ರೆ ನಾರಾಯಣ್ ಗೌಡ್ರು ಒಂದು ಕರೆ ಕೊಟ್ರೆ ಆ, ಈ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಅವರ ಒಂದು ಸೇನಾನಿಗಳಿದ್ದಾರೆ. ಆ ಕನ್ನಡಕ್ಕಾಗಿ ಅಂದ್ರೆ ಕನ್ನಡ ರಕ್ಷಣೆಗಾಗಿ ಈ ಕಾರ್ಯಕರ್ತರು ಯಾವತ್ತೂ ಹೋರಾಡ್ತಾರೆ ಅಂತ ಹೇಳಿ ಧರ್ಮಂತಿಯವರು ಹೇಳಿರುವಂತದ್ದು. ನಮಸ್ಕಾರ, ವಂದೇ ಮಾತರಂ.